ದಿನಾಂಕ 2025ರ ಜುಲೈ 3, ಗುರುವಾರ ಹೊಸಕೋಟೆಯ ಅಂಬೇಡ್ಕರ್ ಭವನದಲ್ಲಿ ನಡೆದ ನವ ಕರ್ನಾಟಕ ರಾಜ್ಯ ಪ್ರೆಸ್ ಅಸೋಸಿಯೇಷನ್ ವತಿಯಿಂದ ಆಯೋಜಿಸಿದ್ದ ಶಾಲಾ ಮಕ್ಕಳಿಗೆ ನೋಟ್ಬುಕ್ ವಿತರಣಾ ಕಾರ್ಯಕ್ರಮ ನಿಜಕ್ಕೂ ಸ್ಮರಣೀಯ. ಜ್ಞಾನದ ಬೀಜ ಬಿತ್ತುವ ಈ ಮಹತ್ಕಾರ್ಯಕ್ಕೆ ನೂರಾರು ಪುಟಗಳು ಸಾಕ್ಷಿಯಾದವು. ನವ ಕರ್ನಾಟಕ ಪ್ರೆಸ್ ಅಸೋಸಿಯೇಷನ್ನ ರಾಜ್ಯಾಧ್ಯಕ್ಷರು, ಖ್ಯಾತ ವಕೀಲರು ಮತ್ತು ವೇವ್ಸ್ ಆಫ್ ಕರ್ನಾಟಕದ ಪ್ರಧಾನ ಸಂಪಾದಕರಾದ ಶ್ರೀ ಎ. ಶ್ರೀನಿವಾಸ್ ಗೌಡ ಅವರ ಆತ್ಮೀಯ ಆತಿಥ್ಯದಲ್ಲಿ ಈ ಕಾರ್ಯಕ್ರಮವು ಯಶಸ್ವಿಯಾಗಿ ನೆರವೇರಿತು. ನೋಟ್ಬುಕ್ ಕೇವಲ ಕಾಗದದ ಪುಟಗಳಲ್ಲ, ಅವು ಮಕ್ಕಳ ಭವಿಷ್ಯದ ಅಡಿಪಾಯ. ಈ ಕಾರ್ಯಕ್ರಮದ ಮೂಲಕ ನವ ಕರ್ನಾಟಕ ಪ್ರೆಸ್ ಅಸೋಸಿಯೇಷನ್ ವಿದ್ಯಾರ್ಥಿಗಳಿಗೆ ಕೇವಲ ಬರೆಯುವ ಸಾಧನಗಳನ್ನು ನೀಡಲಿಲ್ಲ, ಬದಲಾಗಿ ಕಲಿಕೆಯ ಹೊಸ ಅವಕಾಶಗಳನ್ನು ಮತ್ತು ಉತ್ತಮ ಭವಿಷ್ಯದ ಭರವಸೆಯನ್ನು ನೀಡಿದೆ. ಈ ಸಮಾರಂಭದಲ್ಲಿ ನವ ಕರ್ನಾಟಕ ಪ್ರೆಸ್ ಅಸೋಸಿಯೇಷನ್ನ ರಾಜ್ಯಾಧ್ಯಕ್ಷರು, ಖ್ಯಾತ ವಕೀಲರು ಹಾಗೂ ವೇವ್ಸ್ ಆಫ್ ಕರ್ನಾಟಕದ ಪ್ರಧಾನ ಸಂಪಾದಕರಾದ ಶ್ರೀ ಎ. ಶ್ರೀನಿವಾಸ್ ಗೌಡ ಅವರನ್ನು ಸನ್ಮಾನಿಸಲಾಯಿತು. ಇದರ ಜೊತೆಗೆ ಅಸೋಸಿಯೇಷನ್ ಸದಸ್ಯರಿಗೆ ಅವರ ಸಾಧನೆಗಳನ್ನು ಗುರುತಿಸಿ ಸನ್ಮಾನಿಸುವುದರ ಜೊತೆಗೆ ಪ್ರಮಾಣಪತ್ರಗಳನ್ನು ವಿತರಿಸಲಾಯಿತು.